Hey friends, welcome to my channel. ಇವತ್ತು ಎಲ್ಲರಿಗೂ ನನ್ನ ಚಾನಲಲ್ಲಿ ತುಂಬ ಅಂದರೆ ತುಂಬ ಸ್ವಾಗತ ಇದೆ. ಸೊ ಇವತ್ತಿನ ಡೇಸ್ ಬಂತು ಟ್ಯೂಸ್ಡೇ, ಟೈಮ್ ಆಗಿದೆ ಹನ್ನೆರಡು ಗಂಟೆ. ಸೊ ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಯಾರು ಕೂಡ ಮಲ್ಕೊಂಡಿದ್ದಾಳೆ. ಇವತ್ತಿನ ಬ್ಲಾಗಲ್ಲಿ ಏನಪ್ಪ ವಿಶೇಷ ಅಂದರೆ, ಇವತ್ತಿನ ಬ್ಲಾಗ್ ನಾನು ಫ್ರಿಜ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ನಾವು ಫ್ರಿಜ್ ಕ್ಲೀನಿಂಗ್ ಮಾಡಬೇಕಂದ್ರೆ ಏನು ಮಾಡಬೇಕು, ಅದರಿಂದ ನಮ್ಮ ಫ್ರಿಜ್ ಸ್ಮೆಲ್ ಬರ್ಬ ಬರುತ್ತೆಲ್ಲ ಒಂದೊಂದು ಸಲ. ಫ್ರಿಜ್ ಕ್ಲೀನಿಂಗ್ ಹೆಂಗೆ ಮಾಡಬೇಕು, ಅದು ಸ್ಮೆಲ್ ಬರಬಾರ್ದು, ಪ್ಲಸ್ ತುಂಬ ಅಂದರೆ ತುಂಬ ಫ್ರೆಶ್ನೆಸ್ ಅನ್ನಿಸ್ಬೇಕು, ಓಪನ್ ಮಾಡುವಾಗ ಒಂದು ಗುಡ್ನೆಸ್ ಅನ್ನಿಸ್ಬೇಕು. ಅದಕ್ಕಾಗಿ ನಾನು ಕೆಲವೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಆ ಟಿಪ್ಸ್ ನೀವು ಫಾಲೋ ಮಾಡಿದರೆ ನಿಮ್ಮ ಫ್ರಿಜ್ ತುಂಬ ಅಂದರೆ ತುಂಬ ಕ್ಲೀನ್ ಇರುತ್ತೆ. ಪ್ಲಸ್ ನಿಮಗೆ ಹಿಂಗೆ ಜಾಸ್ತಿ ಹಿಂಗೆ ಇರಿಟೇಷನ್ ಅನಿಸೋದಿಲ್ಲ. ಸ್ಪೇಸ್ ಹ್ಯಾಂಗೆ ಮಾಡ್ಬೋದು ನಮ್ಮಲ್ಲಿ ಅಂದರೆ ಕಾಯಿ ಪಲ್ಯ, ಫ್ರೂಟ್ಸು, ಒಂದೊಂದು ಸಲ ಅಡುಗೆನೂ ಇಡಬೇಕು ಆಗುತ್ತೆ. ಮಿಲ್ಕ್, ಬಟರ್ ಎಲ್ಲನೂ ಫ್ರಿಜ್ಜಲ್ಲಿ ಇಡ್ತೀವಿ. ಯಾಕಂದರೆ ಫ್ರಿಜ್ಜೇ ಒಂದು ಸ್ಟೋರ್ ಇದೆ, ಚೆನ್ನಾಗೇ ಇಟ್ಟರೆ ಅಂದರೆ ಭಾಳ ದಿನ ತನಕ ಬರ್ತದೆ, ಅಂದರೆ ಟೂ ತ್ರೀ ಡೇಸ್ ತನಕ ಬರಬೇಕು ಅಂತ ಅಂದ್ಕೊಂಡಿರ್ತೀವಿ. ಸೊ ಅದು ಇಡಬೇಕಂದ್ರೆ ಜಾಗ ಆಗೋದಿಲ್ಲ, ಸ್ಮಾಲ್ ಇದೆ ಫ್ರಿಜ್, ಇಲ್ಲಾಂದ್ರೂ ಬಿಗ್ಗಿದ್ರೂ ಜಾಗ ಆಗೋದಿಲ್ಲ ಅಂದರೆ ಹೆಂಗೆ ಅರೇಂಜ್ಮೆಂಟ್ ಮಾಡಬೇಕು, ಹೆಂಗೆ ಆರ್ಗನೈಸ್ ಮಾಡಬೇಕು, ಅದೆಲ್ಲ ನಾನು ವಿಡಿಯೋಲ್ಲೇ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ. ಪ್ಲಸ್ ವಿಡಿಯೋಲಿ ಯಾರಿದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಇವಾಗ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಸಿಗುತ್ತೆ, ಮತ್ತಂದರೆ ನನ್ನ ವಿಡಿಯೋ ಕೂಡ ಕಾಣುತ್ತೆ. ಸೊ ಬನ್ನಿ, ಈ ನಮ್ಮ ಮನೆ ಇದೆಯಲ್ಲ, ಈ ಕಾರ್ನರಲ್ಲಿ ನಾವು ಫ್ರಿಜ್ ಇಟ್ಟಿದ್ದೀವಿ. ಈ ಕಾರ್ನರಲ್ಲಿ ಇದೆಯಲ್ಲ ಫ್ರೆಂಡ್ಸ್, ಈ ಕಾರ್ನರಲ್ಲಿ ದೇವಸ್ಥಾನ ಇದೆ. ನಾನು ನಮ್ಮ ಕಿಚನಲ್ಲಿ ಕೂಡ ಇಡ್ಬೋದಿತ್ತು, ಬಟ್ ಕಿಚನ್ ಸ್ಮಾಲ್ ಇದೆ, ಅದರಲ್ಲಿ ಇಲ್ಲಿ ಫ್ರಿಜ್ ಹಚ್ಚೋದು ಯಾವುದೂ ವ್ಯವಸ್ಥೆ ಕೂಡ ಇಲ್ಲ ಅಲ್ಲಿ. ಸೊ ನಿಮಗೆ ಮುಂಚೆನೂ ವಿಡಿಯೋಲ್ಲಿ ಹೇಳಿದ್ದೀನಿ, ಇಲ್ಲಿ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಅಂದರೆ ಫ್ರಿಜ್ಜಿಗೆ ನಾನು ಎಲ್ಲಿ ಅನ್ನಿಸ್ತು ಅಲ್ಲಿ ಇಟ್ಟಿದ್ದೀನಿ. ಸೊ ಬ್ರೈಟ್ನೆಸ್ ಜಾಸ್ತಿ ಬರೋಕತ್ತಿದೆ, ಇಗ್ನೋರ್ ಮಾಡಿ. ಇದು ಫ್ರಿಜ್ ಇದೆ ಫ್ರೆಂಡ್ಸ್, ನಮ್ಮದು ಡಬಲ್ ಡೋರ್ ಫ್ರಿಜ್ ಇದೆ ಫ್ರೆಂಡ್ಸ್, ಗೋದ್ರೇಜ್ ಕಂಪನಿ. ನೋಡಿ ಇಲ್ಲಿ ಒಳಗಡೆ ಎಷ್ಟೊಂದು ಡರ್ಟ್ ಆಗಿದೆ. ಇದು ಕೂಡ ನಾವು ಚೆನ್ನಾಗಿ ಕ್ಲೀನಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಜಾಸ್ತಿ chocolates, ice plus ice cream ಇಡ್ತಾ ಇರ್ತೀನಿ. ಇದು ಸೆಕೆಂಡ್ ಏನಿದೆ ಅಲ್ಲ ಫ್ರೆಂಡ್ಸ್, ಇದು ವೆಜಿಟೇಬಲ್, ಫ್ರೂಟ್ಸ್ ಎಲ್ಲನೂ ಆಲ್ ಇನ್ ಒನ್ ಇಡ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇದ್ದೀರಾ ನನ್ನ ಫ್ರಿಜ್ ಈ ಥರ ತುಂಬಿದೆ. ಸೊ ಅದಕ್ಕೆ ಕ್ಲೀನ್ ಮತ್ತಂದರೆ ಚೆನ್ನಾಗಿ ಒಂದು ಆರ್ಗನೈಸ್ ಮಾಡೋಣ. ಸೊ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನೀವು ಕೂಡ ನನ್ನ ನೋಡಿ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೀರಾ, ಖಂಡಿತ ನೋಡಿ ಮತ್ತು ಫ್ರಿಜ್ ಕ್ಲೀನ್ ಮಾಡಿ. ಯಾಕೆ ಫ್ರಿಜ್ ಕ್ಲೀನ್ ಮಾಡಬೇಕು, ಅದಕ್ಕೂ ಒಂದು ರೀಸನ್ ಇದೆ. ಅದರಲ್ಲಿ ಕೂಡ ಬ್ಯಾಕ್ಟೀರಿಯಾ ಆಗ್ತಾ ಇರ್ತವೆ. ಯಾಕಂದರೆ ಕೆಲವೊಂದು ಸಾಮಾನು ಇರುತ್ತೆ, ತುಂಬ ದಿನ ತನಕ ಅಲ್ಲೇ ಇಟ್ಟಿರ್ತೀವಿ, ನೋಡೋರಿಲ್ಲ ಅಂದರೆ ಒಂದೊಂದು ಸಲ ನಮಗೆ ನೆನಪು ಹಾರಿ ಹೋಗುತ್ತೆ, ನೋಡ್ತಿರ್ಲಿಲ್ಲ ಅಂದರೆ ಅದು ಒಂದೊಂದು ಸಲ ಫ್ರಿಜ್ ಕ್ಲೀನ್ ಮಾಡುವಾಗ ನಿಮಗೆ ಎಲ್ಲ ನೆನಪು ಬರುತ್ತೆ, ನೀವು ಚೆನ್ನಾಗೇ ತೊಕ್ಕೋಬೋದು ಫ್ರೆಂಡ್ಸ್. ಇವಾಗ ನೋಡಿ ಇಲ್ಲಿ ಕೂಡ ತುಂಬಿದೆ ಈ ಥರ. ಇವಾಗ ಅದಕ್ಕೆ ಕ್ಲೀನ್ ಮಾಡೋಣ. ಸೊ ಬನ್ನಿ, ನಾನು ಇವಾಗ ಫ್ರಿಜ್ ಕ್ಲೀನ್ ಮಾಡೋದು ಎಲ್ಲನೂ ಹೇಗೆ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಅದೇ ಥರ ಮಾಡ್ತಾ ಇದ್ದೀನಿ. ಇವಾಗ ಮ್ಯಾಗಿಂದ ಕೂಡ ನಾವು ಚೆನ್ನಾಗಿ ಒರೆಸೋಣ. ಅದ್ರ ಮುಂಚೆನೇ ನಾವು ಫ್ರಿಜ್ ಕ್ಲೀನಿಂಗ್ ಮಾಡಬೇಕಂದ್ರೆ ಏನು ಬೇಕಾಗುತ್ತೆ ಅಂತ ನಿಮಗೆ ಹೇಳ್ತೀನಿ. ವಾಟರ್ ಇರುತ್ತಲ್ಲ ಫ್ರೆಂಡ್ಸ್, ಸುಮ್ಮನೆ ಒರೆಸ್ಕೊಂಡ್ರೂ ಆಗೋದಿಲ್ಲ. ಯಾಕಂದರೆ ಬ್ಯಾಕ್ಟ್ರೀಜ ಬ್ಯಾಕ್ಟೀರಿಯಾ ಇರ್ತದಲ್ಲ, ಸಾರಿ, ಅವು ಸಾಯಬೇಕು ಅಂದರೆ ಪೂರ್ತಿ ಕ್ಲೀನ್ ಆಗಬೇಕು ಅಂದರೆ ನೀವು ಬಾಯ್ಲ್ ಮಾಡಿ ನೀರು ಇರುತ್ತಲ್ಲ ಅದರಲ್ಲಿ ಮಾಡಬೇಕು ಫ್ರೆಂಡ್ಸ್. ಸೊ ನೀರು ಬಾಯ್ಲ್ ಮಾಡ್ಕೊಳ್ಳೋಣ ಫಸ್ಟ್. ನೋಡಿ, ಇದು ಕಿಚನಲ್ಲಿ ಕೂಡ ಕೆಲಸ ಆಗಿದೆ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟಲ್ಲಿ ಪಡ್ಡು ಮಾಡ್ಕೊಂಡಿದ್ದೆ. ನೀರು ಇರುತ್ತಲ್ಲ, ನೀರು ಕೂಡ ತೊಗೊಳ್ಳೋಣ ಫ್ರೆಂಡ್ಸ್. ಇವಾಗ ಇದು ತವ ಇಲ್ಲಿ ಇಡ್ತಾ ಇದ್ದೀನಿ, ಗ್ಯಾಸ್ ಕೂಡ ಆನ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀರು ಇರುತ್ತಲ್ಲ, ನೀವು ನೀರು ಒಂದೇ ತೊಗೊಂಡು ಅದರಲ್ಲಿ ಸ್ವಲ್ಪ ಸಾಲ್ಟ್ ಅಂದರೆ ಉಪ್ಪು ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ಕ್ಲೀನ್ ಆಗುತ್ತೆ ಪೂರ್ತಿಯಾಗಿ. ಸೊ ನಾನು ಜಸ್ಟ್ ಬಾಯ್ಲ್ ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಬಾಯ್ಲ್ ನೀರಲ್ಲಿ ನೀವು ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ನೀರು ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ನಡ್ರಿ ಮತ್ತೆ ಎಲ್ಲ ನಾವು ಫ್ರಿಜ್ ಮಾ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ನಾವು ಯಾವುದು ಏನು ಕ್ಲೀನಿಂಗ್ ಮಾಡ್ತೀವಲ್ಲ ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನಾವು ಅದಕ್ಕೆ ಹೊರಗಡೆ ಇಡೋಣ. ಸಾಮಾನು ಏನು ನಿಮ್ಮದು ಸಾಮಾನು ಇರುತ್ತೆ, ಐಟಮ್ಸ್ ಎಲ್ಲ, ಫ್ರೂಟ್ಸ್ ಐಟಮ್ ಮತ್ತಂದರೆ ವೆಜಿಟೇಬಲ್ಸ್ ಏನಿರುತ್ತೆ, ಸಾಸೇಸ್, ಬಟರ್, ಮಿಲ್ಕ್, ಏನು ನೀವು ಫ್ರಿಜ್ಜಲ್ಲಿ ಏನು ಸ್ಟೋರ್ ಮಾಡಿದ್ದೀರಲ್ಲ ಅದು ಎಲ್ಲ ನಾವು ಸ್ವಲ್ಪ ಹೊರಗಡೆ ತಗೊಳ್ಳೋಣ. ತೆಗೆದು ಆಮೇಲೆ ನಾವು ಕ್ಲೀನ್ ಮಾಡೋಣ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಕ್ಲೀನ್ ಆಗೋದಿಲ್ಲ. ಇದು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಇವಾಗ ಮ್ಯಾಗಿ ಇಡ್ತಿದ್ದೀನಿ. ನಾವು ಏನಿಲ್ಲ ಫ್ರೆಂಡ್ಸ್, ಫಸ್ಟ್ ಈ ಐಟಮ್ ಎಲ್ಲ ನಾವು ಚೆನ್ನಾಗಿ ಕೆಳಗಡೆ ಇಟ್ಕೊಳ್ಳೋಣ. ನಾನು ಇದರಲ್ಲಿ ಹಾಲು, ಮೊಸರು, ಮತ್ತಂದರೆ ನೀವು ಇದರಲ್ಲಿ ಮೈದಾ ಹಿಟ್ಟು ನಾನು ಇದರಲ್ಲಿ ಸ್ಟೋರ್ ಮಾಡ್ತೀನಿ. ಯಾಕಂದರೆ ಯಾವುದು ಹುಳ ಆಗೋದಿಲ್ಲ. ಇದು ಏನಿದೆ ಲಯನ್ ಡೇಟ್ಸ್. ಇವಾಗ ಈಗ ಇದೆಲ್ಲ ಪಾರ್ಟ್ ನಾನು ತಕ್ಕೊಂಡಿದ್ದೀನಿ. ಸೆಕೆಂಡ್ ಪಾರ್ಟಲ್ಲಿ ಪುಂಡಿ ಪಲ್ಯ, ಯಾಕಂದರೆ ಇಲ್ಲಿ ಪಲ್ಯಗಳು ಕೂಡ ಇಟ್ಟಿರ್ತೀನಿ. ಯಾಕಂದರೆ ಯಾವಾಗ ಒಂದೊಂದು ಸಲ ರಾತ್ರಿ ಉಳಿದಿರುತ್ತೆ, ಹೊರಗಡೆ ಇದ್ದರೆ ಖರಾಬಾಗುತ್ತೆ ಅಂತ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಹಿಟ್ಟು ಕೂಡ ಇಟ್ಟಿರ್ತೀನಿ, ಗೋಧಿ ಹಿಟ್ಟು ನಾದಿ ಒಂದೊಂದು ಸಲ ಉಳಿದಿರ್ತಲ್ಲ ಫ್ರೆಂಡ್ಸ್, ಅಂದರೆ ಇಟ್ಟಿರ್ತೀನಿ ಮಾರ್ನಿಂಗ್ ಬೇಕಾಗುತ್ತೆ ಅಂತ. ಇವಾಗ ಈ ವೆಜಿಟೇಬಲ್ ಪಾರ್ಟ್ ಇದೆ. ಇವು ಡಬ್ಬಗಳು ನಾನು ಆನ್ಲೈನಲ್ಲಿ ತರಿಸಿದ್ದೆ, ಯಾಕಂದರೆ ಚೆನ್ನಾಗಿ ಆರ್ಗನೈಸ್ ಮಾಡ್ಬೋದು ಅಂತ ಮೀಶೋದಲ್ಲಿ ತರಿಸಿದ್ದೆ ಫ್ರೆಂಡ್ಸ್. ಇದಕ್ಕೆ ಸುಮಾರು ಒಂದು ವರ್ಷ ಆಯಿತು. ನಾನು ನೋಡಿ ಇದು ಪಾರ್ಟ್ ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಕ್ಲೀನಿಂಗ್ ಇಲ್ಲ, ಸಾರಿ, ಫಸ್ಟ್ ಇವೆಲ್ಲ ಐಟಮ್ಸ್ ತಕ್ಕೊಂಡಿದ್ದೀನಿ. ಇದರಲ್ಲಿ ಏನಿದೆ ಅಲ್ಲ ಫ್ರೆಂಡ್ಸ್, ಇದರಲ್ಲಿ ಕಾಯಿ ಪಲ್ಯ ಇದೆ. ಇದು ಕೂಡ ನಾನು ಚೆನ್ನಾಗಿ ಪ್ಲಾಸ್ಟಿಕ್ದಲ್ಲೇ ತಂದು ಇಟ್ಟಿದ್ದೀನಿ. ನೋಡಿ, ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ಇವಾಗ ಅದು ಚೆನ್ನಾಗಿ ಅದು ಕ್ಲೀನ್ ಮಾಡ್ಕೋತೀನಿ. ಅದು ಕೂಡ ಪಾರ್ಟ್.
ಇವಾಗ ನಿಮ್ಮ ಕೆಳಗಡೆ ಬಾಕ್ಸ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಒಂದು ಸಲ ನೀವು ಈ ಥರ ತಕ್ಕೊಂಡು ತೊಳೆದ್ರೆ ತುಂಬ ಬೆಟರ್ ಇರುತ್ತೆ. ಯಾಕಂದರೆ ಅದು ಒರೆಸೋದು ಆಗೋದು ಇಂಪಾಸಿಬಲ್, ಇಲ್ಲಾಂದರೆ ಹೊರಗಡೆ ತೊಗೊಂಡು ಒರೆಸ್ಬೋದು ನೀವು. ಇವಾಗ ನೋಡಿ, ಇದು ಎಲ್ಲ ಸೈಡ್ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಪೇಪರ್ಸ್ ಏನಿದೆಯಲ್ಲ ಫ್ರೆಂಡ್ಸ್, ನಾನು ಇಲ್ಲಿ ಆನ್ಲೈನಲ್ಲಿ ತರಿಸಿದೆ ಇದು ಕೂಡ. ಯಾಕಂದರೆ ಇದು ಇಟ್ಟರೆ ಚೆನ್ನಾಗಿ ಜಾಸ್ತಿ ಡರ್ಟ್ ಆಗೋದಿಲ್ಲ ಫ್ರಿಜ್. ಪ್ಲಸ್ ನೋಡಿ ಇವಾಗ ಕ್ಲೀನ್ ಕಾಣುತ್ತೆ, ಜಾಸ್ತಿ ಡರ್ಟ್ ಕಾಣೋದಿಲ್ಲ. ಇವಾಗ ಇದು ಒಂದು ಸೈಡ್ ಮಾಡೋಣ, ಚೆನ್ನಾಗಿ ಒರೆಸ್ಕೊಳ್ಳೋಣ ಇದಕ್ಕೆ. ಇವಾಗ ನೀರು ತೊಗೊಂಡಿದ್ದೀನಲ್ಲ ಬಿಸಿನೀರು, ಇದಕ್ಕೆ ನೋಡಿ ಡೀಪ್ ಮಾಡಿ ಈ ಥರ ಒರೆಸ್ಕೊಳ್ಳೋಣ. ತುಂಬಾ ಡರ್ಟ್ ಆಗಿದೆ ನೋಡಿ ಫ್ರೆಂಡ್ಸ್. ನೀವು ತಿಂಗಳಲ್ಲಿ ಒಂದು ಎರಡು ಸಲ ಇಲ್ಲ ಮೂರು ಸಲ ಮಾಡಿದರೆ ಸಾಕು, ಏನು ದಿನ ಏನು ಮಾಡೋದು ಬೇಕಾಗಲ್ಲ. ಬಟ್ ಮಾಡಬೇಕು, ಬಿಡಬಾರ್ದು ಫ್ರೆಂಡ್ಸ್. ನೋಡೋಣ, ಯಾಕಂದರೆ ನಾವು ಇಲ್ಲಿ ತಿನ್ನೋ ಐಟಮ್ ಇಡ್ತಾ ಇರ್ತೀವಿ. ಫ್ರಿಜ್ ಕ್ಲೀನ್ ಇರೋದಿಲ್ಲ ಅಂದರೆ ನಮ್ಮ ತಿನ್ನೋ ಐಟಮ್ನು ಕೆಡೋದು ಚಾನ್ಸಸ್ ಇರುತ್ತೆ. ನೀವು ವೈಪ್ಸ್ ನೋಡ್ರಿ, ನೀವು ಶಾಕ್ ಆಗ್ತೀರಾ ಎಷ್ಟೊಂದು ಹೊಲಸಾಗಿದೆ ಅಂತ. ಸ್ಟಾರ್ಟಿಂಗ್ ಏನು ಕಾಣೋದಿಲ್ಲ, ಯಾಕಂದರೆ ಕವರ್ ಹಾಕಿದೆಲ್ಲ, ಏನು ಹೊಲಸು ಕಾಣೋದಿಲ್ಲ ಕವರ್ ಸಲುವಾಗಿ. ಇದೇನು ಡಾಗ್ ಕೂಗ್ತಿದೆ ಸರ್ ನೋಡಿ, ವೈಪ್ಸ್ ಎಷ್ಟೊಂದು ಡರ್ಟ್ ಆಗಿದೆ. ಇದ್ರ ಮೇಲೆ ತಿಳ್ಕೊಳ್ಳಿ ಫ್ರಿಜ್ ಎಷ್ಟೊಂದು ಡರ್ಟ್ ಆಗಿದೆ ಅಂತ. ಮತ್ತು ಈ ಸಲ ಡೀಪ್ ಮಾಡ್ತಾಯಿದ್ದೀನಿ ಈ ಥರ ಬಿಸಿನೀರಲ್ಲಿ. ಇದು ಇಲ್ಲಿ ಈ ಪಾರ್ಟ್ ಯಾಕೆ ಜಾಸ್ತಿ ಅಂದರೆ ಹೊಲಸಾಗಿಲ್ಲ ಅಂದರೆ ಇದರ ಕಾರಣ ಫ್ರಿಜ್ ಕವರ್ ಫ್ರೆಂಡ್ಸ್. ಯಾಕಂದರೆ ಫ್ರಿಜ್ ಕವರ್ ಅದು ವಾಷೇಬಲ್ ಇದ್ದಾವೆ. ಸೊ ಚೆನ್ನಾಗಿ ನಾನು ವಾಶ್ ಮಾಡಿ ಮತ್ತೊಂದು ಸಲ ಯೂಸ್ ಮಾಡ್ಬೋದು. ಅದು ಕೂಡ ಆನ್ಲೈನಲ್ಲಿ ತರಿಸಿದ್ದು. ಇವಾಗ ಎಲ್ಲನೂ ಆನ್ಲೈನಲ್ಲಿ ಸಿಗುತ್ತೆ. ಸೊ ನೋಡಿ, ಅದಕ್ಕೆ ಫ್ರಿಜ್ ಕೂಡ ಚೆನ್ನಾಗಿರುತ್ತೆ, ಲೈಫ್ ಲಾಂಗ್ ನ್ಯೂ ಥರ ಕಾಣುತ್ತೆ. ಸೊ ಅದಕ್ಕಾಗಿ ತರಿಸಿದ್ದೆ. ನೀವು ಫ್ರಿಜ್ ಸರ್ವಿಸಿಂಗ್ ಮಾಡಿಸಿಲ್ಲ ಅಂದರೆ ವರ್ಷದಲ್ಲಿ ಒಂದು ಸಲ ಖಂಡಿತ ನೀವು ಫ್ರಿಜ್ ಸರ್ವಿಸ್ ಮಾಡಬೇಕು. ಯಾಕಂದರೆ ಆಕ್ಸಿಜನ್ ಏನು ಸಾರಿ ಫ್ರಿಜ್ಜಲ್ಲಿ ಏನು ಗ್ಯಾಸ್ ಇರುತ್ತಲ್ಲ ಅದು ಕಡಿಮೆ ಆಗಿದೆ ಇಲ್ಲ, ಅದರಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ ಇಲ್ಲ ಅಂತ ಒಂದು ಸಲ ಪರೀಕ್ಷೆ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಒಂದು ಸಲ ರೀ ಫ್ರಿಜ್ ಸರ್ವಿಸಿಂಗ್ ಮಾಡಿಸ್ಬೇಕು. ವಾರಂಟಿ ಇರುವ ಇರೋವರೆಗೂ ಅವರೇ ಮಾಡಿಕೊಡ್ತಾರೆ. ಸೊ ವಾರಂಟಿ ಆದಮೇಲೆ ನಾವು ಚಾರ್ಜ್ ತೊಗೋತಾರೆ, ಕೊಟ್ಟು ಮಾಡಿಸ್ಬೇಕು ಫ್ರೆಂಡ್ಸ್. ಇವಾಗ ಈ ಫ್ಲೋರ್ ಮತ್ತು ಈ ಫ್ಲೋರ್ ಆಗಿದೆ. ಇವಾಗ ಕೆಳಗಿನ ಫ್ಲೋರ್ ನೋಡಿ.
ಜಾಸ್ತಿ ಏನು ಟೈಮ್ ಆಗೋದಿಲ್ಲ ಫ್ರೆಂಡ್ಸ್, ಜಸ್ಟ್ ಒನ್ ಅವರ್ ಆಗ್ಬೋದು. ನೀವು ನಾನು ಹೇಳ್ತಾ ಇದು ಒನ್ ಅವರ್ದಲ್ಲೇ ನಾನು ಇಲ್ಲಿ ಜಾಸ್ತಿ ಏನು ಟೈಮ್ ನಿಮಗೆ ವಿಡಿಯೋಲಿ ಹಾಕೋದಿಲ್ಲ, ಅಷ್ಟೇ ಟ್ವೆಂಟಿ ತರ್ಟಿ ಟ್ವೆಂಟಿ ಮಿನಿಟ್ಸ್ನಲ್ಲಿ ಒಳಗಡೆ ಆಗುತ್ತೆ. ಬಟ್ ಏನಿರುತ್ತಲ್ಲ ಪೇಷನ್ಸ್ ಇರುತ್ತೆ ಫ್ರೆಂಡ್ಸ್. ಪೇಷನ್ಸಲ್ಲಿ ನೀವು ಕ್ಲೀನ್ ಮಾಡುವಾಗ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಕ್ಲೀನ್ ಮಾಡಿದರೆ ಮನೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಆರ್ಗನೈಸಿಂಗ್ ಮತ್ತಂದರೆ ಕ್ಲೀನಿಂಗ್ ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಎಷ್ಟು ಕ್ಲೀನಿಂಗ್ ಇರುತ್ತೆ ಅಲ್ಲಿ ಮಹಾಲಕ್ಷ್ಮಿ ವಾಸ ಕೂಡ ಇರುತ್ತೆ. ಇದು ಖಂಡಿತ ನಿಜವಾದ ಮಾತು. ಕ್ಲೀನಿಂಗ್ ಮಾಡಿದ್ರೆ ಶಾಂತಿ ಮತ್ತಂದರೆ ನೆಮ್ಮದಿ ಕೂಡ ಇರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಇಲ್ಲಿ ತ್ರೀ ಫ್ಲೋರ್ ಇದೆಯಲ್ಲ, ತ್ರೀ ಫ್ಲೋರ್ ಕೂಡ ನಾನು ಚೆನ್ನಾಗಿ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ನೋಡಿ, ಸಾರಿ, ನೋಡ್ತಾ ಇದ್ದೀರಾ ನೋಡಿ ಎಷ್ಟೊಂದು ಹೊಲಸಾಗಿದೆ ಫ್ರಿಜ್. ನೀವು ಖಂಡಿತ ವೀಕಲ್ಲಿ ಒಂದು ಎರಡು ಸಲ ಮಾಡ್ತಾ ಇದ್ದರೆ ಈ ಫ್ರಿಜ್ ಕೂಡ ಚೆನ್ನಾಗೇನೆ ಇರುತ್ತೆ, ಜಾಸ್ತಿ ಏನು ಅಂದರೆ ಡರ್ಟ್ ಆಗೋದಿಲ್ಲ. ಯಾಕಂದರೆ ನಾವು ವಾರ ವಾರ ಮಾಡ್ತಾ ಇದ್ದರೆ ವಾರದಲ್ಲಿ ಅಟ್ಲೀಸ್ಟ್ ಮಂತದಲ್ಲಿ ಟೂ ಇಲ್ಲ ತ್ರೀ ಟೈಮ್ ಮಾಡ್ತಾ ಇದ್ದರೆ ಫ್ರಿಜ್ ಖಂಡಿತ ಚೆನ್ನಾಗಿರುತ್ತೆ, ಜಾಸ್ತಿ ಏನು ಡರ್ಟ್ ಆಗೋದಿಲ್ಲ. ಇಷ್ಟು ಮಾಡಿದ್ರೆ ಸಾಕು ಫ್ರೆಂಡ್ಸ್, ಫ್ರಿಜ್ ತುಂಬ ಚೆನ್ನಾಗಿ ಮತ್ತಂದರೆ ಚೆನ್ನಾಗಿ ಫ್ರೆಶ್ನೆಸ್ ಆಗೇ ಇರುತ್ತೆ. ನ್ಯೂ ಫ್ರಿಜ್ ಹೆಂಗಿರುತ್ತಲ್ಲ ಆ ಥರ. ಈ ಥರ ನೀವು ಏನಂತಾರೆ ಬಾಯ್ಲ್ ನೀರಲ್ಲೇ ಒರೆಸ್ಕೊಂಡ್ರೆ ಫ್ರಿಜ್ ತುಂಬ ಫ್ರೆಶ್ನೆಸ್ ಆಗುತ್ತೆ. ಮತ್ತಂದರೆ ಏನು ಬ್ಯಾಕ್ಟೀರಿಯಾಸ್ ಎಲ್ಲ ಎಲ್ಲ ಅಷ್ಟು ಕ್ಲೀನಾಗಿರ್ತವೆ. ಸೊ ನೋಡಿ ಎಷ್ಟು ಕ್ಲೀನ್ ಅನ್ನಿಸ್ತಾ ಇದೆ. ನನ್ನ ವಯಸ್ಸಲ್ಲಿ ತಿಳ್ಕೊಳ್ಳಿ ಎಷ್ಟೊಂದು ಖುಷಿಯಾಗಿದೆ ನನಗೆ, ಯಾಕಂದರೆ ಇವಾಗ ಫ್ರಿಜ್ ಕ್ಲೀನಾಗಿದೆ ಅಂತ. ಇವಾಗ ನೋಡಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ವಾ. ಇವಾಗ ಈ ಪಾರ್ಟ್ ಕೂಡ ಇದೇ ಥರ ಚೆನ್ನಾಗೇ ಮಾಡೋಣ. ಫಸ್ಟ್ ಆಫ್ ಆಲ್ ಇವೆಲ್ಲಷ್ಟು ನಾವು ಚೆನ್ನಾಗಿ ಇಟ್ಕೊಳ್ಳೋಣ. ಇದು ನೋಡಿ ಇದರಲ್ಲಿ ಎಷ್ಟೊಂದು ಇದಿದೆ, ಇದು ಏನಿದೆ ಇದು ಕೂಡ ನಾವು ಚೆನ್ನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ತೊಗೊಂಡು ಒರೆಸ್ಕೊಂಡು ಅದು ಕೂಡ ಅಲ್ಲೇ ಇಟ್ಟೋಣ.
ನೋಡಿ, ಇವಾಗ ನಾನು ಚೆನ್ನಾಗಿ ಅದಕ್ಕೆ ಒರೆಸ್ಕೊಂಡಿದ್ದೀನಿ. ಇವಾಗ ಏನಿದೆಯಲ್ಲ ಫ್ರೆಂಡ್ಸ್, ಈ ಸೈಡಲ್ಲಿ ತೆಗೋಣ. ಇವಾಗ ಇದು ಕೂಡ ಚೆನ್ನಾಗಿ ಒರೆಸ್ಕೊಳ್ಳೋಣ. ಇಲ್ಲಿ ಬಾಯ್ಲ್ ನೀರು ತೊಗೊಂಡಿದ್ದೀನಿ ಮತ್ತೊಂದು ಸಲ. ನೀವು ಇದಕ್ಕೆ ನೀವು ವಾಷಬಲ್ನು ಮಾಡ್ಬೋದು, ಬಟ್ ನಾನು ಇಲ್ಲಿ ವಾಷಬಲ್ ಮಾಡ್ತಾ ಇಲ್ಲ. ಅದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಸಾಬೂನಲ್ಲಿ ಚೆನ್ನಾಗಿ ತೊಳ್ಕೊಬೋದು ಆರಾಮಾಗಿ. ಬಟ್ ನಾನು ಮುಂಚೆನೇ ಮಾಡ್ಕೊಂಡಿದ್ದೀನಿ, ಸೊ ಮತ್ತೆ ನಾನು ಮಾಡೋಕ್ಕೆ ಆಗೋದಿಲ್ಲ. ತೋ ಸೊ ಇವಾಗ ನಾನು ಇಷ್ಟೇ ಮಾಡ್ತಾಯಿದ್ದೀನಿ. ಒಂದು ಸಲ ನಾನು ಡೀಪ್ ಕ್ಲೀನಿಂಗ್ ವಿಡಿಯೋ ತರುತ್ತೀನಿ. ನೀವು ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತ ಕಮೆಂಟ್ ಮಾಡಿ. ನಾನು ನಿಮ್ಮ ಸಲುವಾಗಿ ಡೀಪ್ fridge ಕ್ಲೀನಿಂಗ್ ವಿಡಿಯೋ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಡೀಪಾಗಿ ನೀವು ತುಂಬ ದಿನಗಳು ಆಗಿದ್ವಿ ನೀವು ಡೀಪಾಗಿ ಕ್ಲೀನಿಂಗ್ ಮಾಡಿಲ್ಲ ಅಂದರೆ ಅದು ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ಖಂಡಿತ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಎಲ್ಲಷ್ಟು ಆಗಿದೆ. ಇವಾಗ ಹೊರಗಡೆ ಕೂಡ ಚೆನ್ನಾಗಿ ಒರೆಸ್ಕೊಂಡು ಬಿಡ್ತೀನಿ. ಇವಾಗ ವೆಜಿಟೇಬಲ್ಸ್ ಎಲ್ಲಷ್ಟು ಮತ್ತೆ ಹೆಂಗಿತ್ತಲ್ಲ ಹಾಗೆ ಹಾಕ್ಕೊಂಡ್ಬಿಡ್ತೀನಿ. ನೀವು ನಿಮ್ಮಲ್ಲಿ ಫ್ರಿಜ್ಜಲ್ಲಿ ಜಾಸ್ತಿ ಸ್ಟೋರ್ ಮಾಡೋದು ಆಗಿಲ್ಲ ಅಂದರೆ ಈ ಥರ ನೀವು ಬಾಕ್ಸ್ ಇರುತ್ತಲ್ಲ, ಬಾಕ್ಸ್ ಇಟ್ಟುಕೊಂಡು ಎಲ್ಲ ವೆಜಿಟೇಬಲ್ಸ್ ಮತ್ತಂದರೆ ಕಾಯಿ ಪಲ್ಯಗಳು, ಟೊಮೆಟೊ, ಮೆಣಸಿನ್ಕಾಯಿ ಈ ಥರ ಎಲ್ಲ ಬೇರೆ ಬೇರೆ ಇಡ್ಬೋದು. ಇವಾಗ ತುಂಬಾ ಅವೈಲೇಬಲ್ ಇದ್ದಾವೆ ಅದರಲ್ಲಿ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಅಂದರೂ ಕೂಡ ಇಲ್ಲಿ ಸ್ವಲ್ಪ ಅನ್ನಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಟನ್ ಟನ್ ಕ್ಲೀನಾಗಿದೆ. ಇವಾಗ ಇದು ಕೂಡ ಅಲ್ಲೇ ಇಟ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹೆಂಗೆ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಇವು ಕವರ್ಸ್ ಇದ್ದಾವೆಲ್ಲ, ಇವು ಕೂಡ ನಾವು ಒರೆಸ್ಕೊಂಡು ತೊಗೊಳ್ಳೋಣ. ನೋಡಿ ಹೆಂಗಾಗಿದ್ದಾವೆ ನೋಡಿ ಜರ ನೋಡಿ, ಇದು ಕೂಡ ಚೆನ್ನಾಗಿ ಒರೆಸ್ಕೊಳ್ಳೋಣ. ನೀವು ಇದು ನೀರಲ್ಲಿ ತೊಳೆದು ಬಿಡು ತೊಳೆದು ಬಿಡ್ಬೋದು, ಬಟ್ ನಾನು ಇಲ್ಲಿ ಒರೆಸ್ತಾ ಇದ್ದೀನಿ ಜಸ್ಟ್ ಈ ಥರ ಬಿಸಿನೀರಲ್ಲಿ.
ನನಗೆ ನೆಗಡಿ ಬಂದಿದೆ ಫ್ರೆಂಡ್ಸ್, ಯಾಕಂದರೆ ಕ್ಲೈಮೇಟ್ ತುಂಬ ತಂಪಾಗಿದೆ ಅಲ್ಲ, ಮಳೆ ಬರ್ತಾ ಇದೆ. ಇಲ್ಲಿ ರಾಯಚೂರು ಕಡೆ ತುಂಬ ಮಳೆ ಆಗಿತ್ತು ರಾತ್ರಿ. ಎರಡು ಸೈಡ್ ಒರೆಸ್ತಾ ಇದ್ದೀನಿ. ಒಂದೇ ಸೈಡ್ ಒರೆಸಿದ್ರೆ ಏನಾಗುತ್ತೆ ಅಂದರೆ ನಾವು ಯಾವ ಸೈಡಲ್ಲಿ ಇರ್ತೀವಿ ಅದೇ ಸೈಡ್ ಮತ್ತೆ ಫ್ರಿಜ್ ಹೊಲಸಾಗುತ್ತೆ. ಈ ಥರ ಒರೆಸ್ಕೊಂಡು ಒಂದು ಚೇರ್ ಪಾಟ್ ಕೂಡ ಚೆನ್ನಾಗಿ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಏನಿದೆಲ್ಲ ಇದು ಒಣಗೋವರೆಗೂ ಇದು ಕ್ಲೀನ್ ಆಗುತ್ತೆ. ಪ್ಲಸ್ ಎಲ್ಲಷ್ಟು ಚೆನ್ನಾಗಿ ನಾವು ಇಟ್ಕೊಳ್ಳೋಣ. ಈ ಫ್ರೂಟ್ಸ್ ಏನಿದೆಲ್ಲ ಈ ಬೌಲಲ್ಲಿ ಹಾಕ್ತಾ ಇರ್ತೀನಿ ನೋಡಿ. ನೋಡಿ ಇಲ್ಲಿ ಕೆನೆ ಇಟ್ಟಿದ್ದೀನಲ್ಲ ಫ್ರೆಂಡ್ಸ್, ನೋಡಿ ಎಲ್ಲ ಕಡೆ ಕೆನೆ ಹೆಂಗಾಗಿದೆ. ಇವಾಗ ಇದು ಎಲ್ಲ ಈ ಥರನೇ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಎಲ್ಲನೂ ನಾನು ಚೆನ್ನಾಗಿ ತಕ್ಕೊಂಡಿದ್ದೀನಿ. ಅದು ಅಂದರೆ ವೇಸ್ಟ್ ಆಗಿದೆ, ಅದು ಕೂಡ ತಕ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ನೋಡಿ, ಇದು ಈ ಥರ ಇಲ್ಲಿ ವೇಸ್ಟ್ ಆಗಿದೆ. ಇಷ್ಟು ಕಟ್ ಮಾಡ್ಬೋದು, ಇಲ್ಲ ತಕ್ಕೊಂಡು ಬಿಡಬೇಕು. ಇದು ಕೂಡ ನಾನು ತಕ್ಕೋತಾ ಇದ್ದೀನಿ. ಒಂದೊಂದು ಸಲ ನಾವು ಏನು ಮಾಡ್ತೀವಿ, ಕಾಯಿಪಲ್ಯ ತರ್ತೀವಿ, ಮತ್ತೆ ಇಡ್ತೀವಿ ಮತ್ತೆ ಇಡ್ತೀವಿ, ಅಂದರೆ ಆರ್ಗನೈಸ್ ಮಾಡ್ತಾ ಇರ್ತೀವಿ. ಬಟ್ ಅದರಲ್ಲಿ ಯಾವುದು ಚಲೋ ಯಾವುದು ಕೆಟ್ಟೋಗಿದೆ ಅದು ನೋಡೋದಿಲ್ಲ. ಬಟ್ ಈಗ ಮಾಡಬೇಡಿ, ಇದನ್ನು ನೋಡಬೇಕು. ನೋಡಿ ಯಾವ ಥರ ಆಗಿದೆ ಎಲ್ಲಷ್ಟು. ಇವಾಗ ಒಂದೊಂದು ಕ್ಲೀನ್ ಮಾಡ್ಕೋತೀನಿ. ನೋಡಿ ಇದು ಯಾವ ಥರ ಮಾಡ್ಕೊಂಡಿನಿ ಅದೇ ಥರ ಮಾಡ್ಕೋತೀನಿ, ಯಾಕಂದರೆ ಎಲ್ಲಷ್ಟು ತೋರಿಸಿದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ನಾನು ಇದು ಕ್ಲೀನ್ ಮಾಡಿದ್ಮೇಲೆ ನಿಮ್ಗೆ ತೋರಿಸುತ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಎಷ್ಟೊಂದು ಕ್ಲೀನ್ ಆಗಿದೆ. ಇದು ಏನಿದೆ ಅಲ್ಲ ಫ್ರೆಂಡ್ಸ್, ಈ ಥರ ತಕ್ಕೊಂಡು ಒರೆಸ್ಕೋಬೇಕು. ಈ ಥರ ಮತ್ತೆ ಹಾಕಬೇಕು. ಯಾಕಂದರೆ ನೀವು ಬರೀ ಇಲ್ಲಿದೆ ಒರೆಸ್ಕೊಂಡ್ರೆ ಇಲ್ಲಿ ಒಳಗಡೆ ಇರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಏನೋ ಅಂತಾರಲ್ಲ ಹೊಲಸು ಕೂತಿರುತ್ತೆ. ಸೊ ಈ ಥರ ಚೆನ್ನಾಗಿ ನೋಡಿ, ಈ ಥರ ನೋಡಿ ನಾನು ಎಷ್ಟೊಂದು ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ನೋಡಿ ಇವಾಗ ಫ್ರಿಜ್ ಎಷ್ಟೊಂದು ಹೊಸದಾಗಿ ಕಾಣ್ತಾ ಇದೆ. ಇವಾಗ ಚೆನ್ನಾಗಿ ಕ್ಲೀನಾಗಿದೆ. ಇವು ಎಲ್ಲನೂ ಐಟಮ್ ನಾನು ತಕ್ಕೊಂಡಿದ್ದಲ್ಲ, ಮತ್ತು ಇದರಲ್ಲಿ ಇಡೋಣ. ಇದು ಕೂಡ ಚೆನ್ನಾಗಿ ಪೇಪರ್ ಕೂಡ ಒಣಗಿದೆ. ಸೊ ಒಂದೊಂದು ಕೂಡ ಇಡ್ತೀನಿ. ಇಡುವಾಗ ನೀವು ಪಾರ್ಟಿಷನ್ ಮಾಡಬೇಕು ಫ್ರೆಂಡ್ಸ್. ಇವಾಗ ನೀವು ಏನು ಬ್ರೆಡ್ ಇಡ್ತಿದ್ದೀರಾ, ಇಲ್ಲಾಂದರೆ ಹಿಟ್ಟು ಇಡ್ತಾ ಇದ್ದೀರಾ, ಇಲ್ಲಾಂದರೆ ಚಾಕ್ಲೇಟ್ಸ್, ಬಿಸ್ಕೆಟ್ ಎಂಥರ ನೀವು ಐಟಮ್ ನಿಮ್ಗೆ ಗೊತ್ತಿರ್ಬೋದು. ಆ ಥರ ನೀವು ಏನು ಇಡ್ತೀರಾ ಈ ಫಸ್ಟ್ ಫ್ಲೋರ್ಗೆ ಇಡಬೇಕು. ಸೆಕೆಂಡ್ ಫ್ಲೋರ್ಗೆ ಏನು ಇಡಬೇಕಂದ್ರೆ ನಿಮ್ಮ ಮನೇಲಿ ಹಾಲು, ಮೊಸರು, ಬಟರು, ಬಟರಲ್ಲೇ ನೀವು ಅರೆ ಐಸಲ್ಲಿ ಇಡ್ತೀರಾ. ಸೊ ಹಾಲು, ಮೊಸರು, ಚೀಸು, ಇಲ್ಲಾಂದರೆ ಏನೇ ಎನಿಥಿಂಗ್ ನೀವು ಏನು ಉಣೋ ಐಟಮ್ ಇಡ್ತೀರಾ ಈ ಫ್ಲೋರ್ಗೆ ಇಡಬೇಕು. ಸೊ ಇದು ಥರ್ಡ್ ಫ್ಲೋರ್ ಏನಿದೆಯಲ್ಲ, ವೆಜಿಟೇಬಲ್ಸ್ ಇಲ್ಲ ಫ್ರೂಟ್ಸ್ ಇಡಬೇಕು. ಈ ತ ಈ ಈ ಫ್ಲೇಮಲ್ಲಿ ಫ್ರೂಟ್ಸ್ ಇಡಬೇಕು, ಇಲ್ಲಿ ವೆಜಿಟೇಬಲ್ಸ್ ಇಡಬೇಕು. ಇಲ್ಲಿ ಒಳಗಡೆ ಕೂಡ ಸ್ಪೇಸ್ ಇರುತ್ತೆ. ಸೊ ಈ ಥರ ನೀವು ಕಾಂಟ್ರಿಬ್ಯೂಟ್ ಮಾಡಿದರೆ ತುಂಬ ನಿಮಗೆ ಈಸಿ ಕೂಡ ಇರುತ್ತೆ, ಮತ್ತಂದರೆ ಇಡೋಕ್ಕೆ ಸುಲಭ ಆಗುತ್ತೆ. ಇಲ್ಲಿ ನಿಮ್ಮ ಸಾಸಸ್ ಇಡ್ಬೋದು, ಇಲ್ಲಾಂದರೆ ಜ್ಯೂಸ್ ಬಾಟಲ್, ಮಿಲ್ಕ್ ಬಾಟಲ್, ಇಲ್ಲಾಂದರೆ ಏನಂತೆ ವಾಟರ್ ಬಾಟಲ್ ಇಡ್ಬೋದು. ಇಲ್ಲ ಚಿಕ್ಕ ಚಿಕ್ಕ ಪ್ಲೇಸ್ ಇರುತ್ತೆ, ಇಲ್ಲ ಮೆಹಂದಿ, ನೆಲ್ ಪಾಲಿಶ್ ಎಲ್ಲ ಎನಿಥಿಂಗ್ ನಿಮ್ಮ ಮನೇಲಿ ನೀವು ಏನು ಇಡ್ಬೇಕು ಅಂದ್ಕೊಂಡ್ರೆ ಅದು ಇಡಬೇಕು. ಸೊ ಈ ಥರ ಆರ್ಗನೈಸ್ ಮಾಡಬೇಕು. ನಾನು ಕೂಡ ಆರ್ಗನೈಸ್ ಮಾಡಿ ತೋರಿಸ್ತೀನಿ.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಈ ಥರ ಇಟ್ಟಿದ್ದೀನಿ. ಇಲ್ಲಿ ವೆಜಿಟೇಬಲ್ಸ್, ಫ್ರೂಟ್ಸ್ ಮತ್ತಂದರೆ ಇಲ್ಲಿ ನಂಗೆ ತಿನ್ನೋ ಐಟಮ್, ಉಣೋ ಐಟಮ್ ಏನು ಇಟ್ಟಿರ್ತೀನಲ್ಲ ಇಟ್ಟಿರ್ತೀನಿ. ಅಲ್ಲೇನಿದೆಯಲ್ಲ ಈ ಥರ ನೀವು ಹಿಟ್ಟು ಇಡ್ಬೋದು. ಹಿಟ್ಟು ಯಾಕಂದರೆ ಇಲ್ಲಿ ಜಾಸ್ತಿ ಬೇಗ ಖರಾಬ್ ಆಗೋದಿಲ್ಲ. ಮತ್ತಂದರೆ ಡ್ರೈ ಫ್ರೂಟ್ಸ್ ಅದು ಕೂಡ ಇಡ್ಬೋದು ನೀವು. ನಾನು ಇಲ್ಲಿ ಡ್ರೈ ಫ್ರೂಟ್ಸ್ದಲ್ಲಿ ಈ ಥರ ಡ್ರೈ ಫ್ರೂಟ್ಸ್ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ಕೂಡ ನೀವು ಟೊಮೆಟೊ ಹೆಚ್ಚು ಕ್ವಾಂಟಿಟಿಯಲ್ಲಿ ಇರುತ್ತಲ್ಲ ಅದು ಐಟಮ್ ಇದರಲ್ಲಿ ಇಡ್ಬೋದು, ಕಾಯಿ ಪಲ್ಯ ಅನ್ಬೋದು. ಸೊ ಈ ಥರ ನಾನು ಆರ್ಗನೈಸ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬಿಫೋರ್ ಆಫ್ಟರ್ ಎಷ್ಟೊಂದು ಚೇಂಜಸ್ ಅನ್ನಿಸ್ತಾ ಇದೆ ಅಲ್ವಾ? ತುಂಬ ಕ್ಲೀನ್ ಕೂಡ ಅನ್ನಿಸ್ತಾ ಇದೆ. ನೋಡಿ, ಇವಾಗ ಕ್ಲೀನಿಂಗ್ ಕೂಡ ಚೆನ್ನಾಗಿ ಆಗಿದೆ. ನೋಡಿ, ತೋರಿಸ್ತಾ ಇದ್ದೀನಿ.